ಆ ಸಿದ್ದರಾಮಯ್ಯವರು ರಾಜ್ಯದ ಮುಖ್ಯಮಂತ್ರಿಗಳು ಚುನಾವಣೆ ಮುಂಚೆ ಏನು ಪ್ರಣಾಳಿಕೆಯಲ್ಲಿ ಅವರು ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಏನು ಹಾಕೊಂಡಿರ್ತಾರೆ, ನಾವು ಫಸ್ಟ್ ಕ್ಯಾಬಿನೆಟ್ನಲ್ಲೇ ಇದನ್ನು ಒಳ ಮೀಸಲಾತಿನ ಜಾರಿ ಮಾಡ್ತೀವಿ ಅಂತ ಹೇಳಿ ಆ ಪ್ರಣಾಳಿಕೆಯಲ್ಲಿ ಹಾಕೊಂಡು ಈ Karnataka ರಾಜ್ಯದ ಮಾದಿಗರ 67% ಮತನ ತಗೊಂಡು ಅವರು ಈ ರಾಜ್ಯದ ಚುಕ್ಕಾಣಿ ಹಿಡಿದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾವು ಏನು BR ಭಾಸ್ಕರಣ್ಣನವರ ನೇತೃತ್ವದಲ್ಲಿ ಹೋರಾಟ ಮಾಡೋವರೆಗೂ ಕೂಡ ಆ ಒಳ ಮೀಸಲಾತಿ ವಿಚಾರನ ಎತ್ತದೇ ಇಲ್ಲ. ಕನ್ನಡ ಪರ ಸಂಘಟನೆಗಳು, ರೈತರ ಪರ ಸಂಘಟನೆಗಳು ಮತ್ತು ಮಹಿಳಾ ಪರ ಸಂಘಟನೆಗಳು ಇವೆಲ್ಲನೂ ಕೂಡ ನಮಗೆ ಕ್ರಾಂತಿಕಾರಿ ಸಂಘರ್ಷ ಸಮಾವೇಶಕ್ಕೆ ದಯಮಾಡಿ ನೀವು ನಮ್ಮ ಮೇಲೆ ಮಾದಿಗರ ಮೇಲೆ ಅಭಿಮಾನ ಇದ್ದರೆ ತಾವೆಲ್ಲನೂ ಕೂಡ ಬಂದು ಎಲ್ಲ ಸಂಘಟನೆಯವರು ಬಂದು ನಮಗೆ ಫ್ರೀಡಮ್ ಪಾರ್ಕಲ್ಲಿ ಬೆಂಬಲ ಸೂಚಿಸ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಾಂದರೆ ಮುಂದಿನ ದಿನದಲ್ಲಿ ನಾವು ಯಾಕೆ ನಿಮ್ಮ ಸಂಘಟನೆಗಳೆಲ್ಲ ನಾವು ಯಾಕಿರಬೇಕು? ನಾವು ಬಾವುಟ ಕಟ್ಟೋರು, ನಾವು ಬ್ಯಾನರ್ ಹಾಕೋರು, ನಾವು ಬಂಡಿಂಗ್ಸ್ ಹಾಕೋರು, ನಾವು ನಿಮ್ಮನ್ನು ಈ ರಾಜ್ಯ ಮಟ್ಟದ ನಾಯಕರು ಮಾಡೋರು. ನಾವು ನಮ್ಮ ಹೋರಾಟಗಳಂತ ಬಂದಾಗ ನೀವು ಬೆಂಬಲ ಸೂಚಿಸಿದ ಮೇಲೆ ನಾವು ಯಾಕೆ ನಿಮಗೆ ಬೆಂಬಲ ಸೂಚಿಸಬೇಕು ಅಂತೇಳಿ. ಜೈ ಭೀಮ್ ಬಂಧುಗಳೇ, ನನ್ನ ಹೆಸರು ಗುಡೇಮಾರನಹಳ್ಳಿ ನಾಗರಾಜ್ ಅಂತ. ನಾನು ಪ್ರಸ್ತುತ ರಾಮನಗರ ಜಿಲ್ಲೆನು. ಇದು ನಾನೀಗ ನಿಮ್ಮ ಜೊತೆ ನಂದೊಂದು ಈ ಒಳ ಮೀಸಲಾತಿ ಅನುಭವನ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ನಿರಂತರವಾಗಿ ನಮ್ಮ BR ಭಾಸ್ಕರಣ್ಣನವರ ನೇತೃತ್ವದಲ್ಲಿ 3 ತಿಂಗಳ ಮೇಲೆ ಒಂದಿನ ಇವತ್ತು ಮೊದಲನೇ ಬಾರಿಗೆ ದಾವಣಗೆರೆ ಜಿಲ್ಲೆ ಹರಿಹರದಿಂದ ಪ್ರೊಫೆಸರ್ ಕೃಷ್ಣಪ್ಪನವರ ಪುಣ್ಯಭೂಮಿ ಚೈತ್ಯಭೂಮಿ ಸಮಾಧಿ ಹತ್ರದಿಂದ ಹಿಡಿದು ನಾವು ಬೆಂಗಳೂರವರೆಗೂ ಫ್ರೀಡಮ್ ಪಾರ್ಕ್ ಬೆಂಗಳೂರವರೆಗೂ ಕೂಡ ನಾವು ಪಾದಯಾತ್ರೆ ಮಾಡಿದ್ದು. ಆ ಪಾದಯಾತ್ರೆ ಆದ ನಂತರ ನಾವೊಂದು ದೊಡ್ಡ ಕ್ರಾಂತಿಕಾರಿ ಸಮಾವೇಶನ ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಮಾಡಿದ್ದು. ಭಾಳ ಈ ರಾಜ್ಯದ ಎಲ್ಲ ನಮ್ಮ ಸಮುದಾಯದ ಮಾದಿಗರು ಆ ಕಾರ್ಯಕ್ರಮನ ಸ್ವಯಂ ಘೋಷಿತವಾಗಿ ಬಂದು ಆ ಕಾರ್ಯಕ್ರಮನ ತುಂಬ ಯಶಸ್ವಿ ಮಾಡಿ ಇಡೀ Karnataka ರಾಜ್ಯದಲ್ಲಿ ಮಾದಿಗರು ಮನೆ ಮಾತಾಯಿತು. Karnataka ರಾಜ್ಯ ಸರ್ಕಾರದಲ್ಲಿ ಒಂದು ಆದೇಶ ಮಾಡಿ ಇಡೀ Karnataka ರಾಜ್ಯದಲ್ಲಿ ಆ ಜಾತಿ ಜನಗಣತಿನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ತದನಂತರ ನಾವೇನು ಮಾಡಿದ್ವು, ಅದು ಆದಮೇಲೆ ಫ್ರೀಡಮ್ ಪಾರ್ಕಲ್ಲಿ ನಿರಂತರವಾಗಿ ಒಂದು 12-13 ದಿನ ನಾವಲ್ಲಿ ಧರಣಿ ಕುಂತು. ಯಾಕೆಂದರೆ ನಮಗೆ ಒಳ ಮೀಸಲಾತಿ ಜಾರಿ ಆಗಬೇಕು, ಮುಂಬಡ್ತಿ ಹಿಂಬಡ್ತಿ ಹೊಸ ದೇಶ ಯಾವುದೂ ಆಗಬಾರ್ದು. ನಮ್ಮ ಕಾನ್ಸೆಪ್ಟ್ ಇದ್ದಿತ್ತು ಏನು ಜಾತಿ ಜನಗಣತಿ ಏನು ಮಾಡೋದು ಬೇಡ ಅಂತ. ಆದರೂ ಸರ್ಕಾರ ಜಾತಿ ಜನಗಣತಿ ಮಾಡಿ ಮನೆ ಮನೆ ಸಮೀಕ್ಷೆ ಮಾಡಿ ಇವತ್ತು ಇನ್ನೂ 2 ತಿಂಗಳುಗಳ ಕಾಲ ಮುಂದೂಡಿದೆ. ಏನದನ್ನು ಮುಂದೂಡದೆ ಅಂತಂದರೆ ಇದನ್ನು ಎಳ್ಕೊಂಡು ಹೋಗ್ತಕ್ಕಂಥ ಕೆಲಸ ಈ ರಾಜ್ಯ ಸರ್ಕಾರ ಮಾಡಿದೆ. ನಾನು ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಸನ್ಮಾನ್ಯ ಸಿದ್ದರಾಮಯ್ಯವರು ಈ ರಾಜ್ಯದ ಮುಖ್ಯಮಂತ್ರಿಗಳು ಚುನಾವಣೆ ಮುಂಚೆ ಏನು ಪ್ರಣಾಳಿಕೆಯಲ್ಲಿ ಅವರು ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಏನು ಹಾಕ್ಕೊಂಡಿರ್ತಾರೆ, ನಾವು ಫಸ್ಟ್ ಕ್ಯಾಬಿನೆಟ್ನಲ್ಲೇನೆ ಇದನ್ನು ಒಳ ಮೀಸಲಾತಿನ ಜಾರಿ ಮಾಡ್ತೀವಿ ಅಂತ ಹೇಳಿ ಆ ಪ್ರಣಾಳಿಕೆಯಲ್ಲಿ ಹಾಕ್ಕೊಂಡು ಈ Karnataka ರಾಜ್ಯದ ಮಾದಿಗರ 67% ಮತನ ತಗೊಂಡು ಅವರು ಈ ರಾಜ್ಯದ ಚುಕ್ಕಾಣಿ ಹಿಡಿದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಾವು ಏನು BR ಭಾಸ್ಕರಣ್ಣನವರ ನೇತೃತ್ವದಲ್ಲಿ ಹೋರಾಟ ಮಾಡೋವರೆಗೂ ಕೂಡ ಆ ಒಳ ಮೀಸಲಾತಿ ವಿಚಾರನ ಎತ್ತದೇ ಇಲ್ಲ. ನಾವು ಹೋರಾಟ ಮಾಡಿದ ನಂತರ ಪಾದಯಾತ್ರೆ ಮಾಡಿದ ಎಲ್ಲ ಕ್ರಾಂತಿಕಾರಿ ಭೀಮಸೇನಾನಿಗಳು Karnataka ರಾಜ್ಯದಂಥ ಹೋರಾಟ ಮಾಡಿ ಎಚ್ಚರಿಸಿದ ಮೇಲೆ ಅವ್ರೇನು ಮಾಡ್ತಾರೆ, ಜಾತಿ ಜನಗಣತಿ ಹೊಸ ದೇಶ ಯಾವ ಮಾಡ್ದಂಗೆ ತಡೀತಾರೆ. ಯಾಕೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಮಾದಿಗರು ಏನು 67% ಓಟ್ ತಗೊಂಡ್ರು, ನೀವು ಓಟ್ ತಗೊಂಡು ಆ ಸೀಟ್ ಮೇಲೆ ಕುಂತಂಥವ್ರು, ಆ ಕುರ್ಚಿ ಮೇಲೆ ಕುಂತಂಥವ್ರು ಫಸ್ಟ್ ಕ್ಯಾಬಿನೆಟ್ನಲ್ಲೇ ಮಾಡಬೇಕಾಯ್ತು. ಈಗ ನಿಮ್ಮ ಸೇವೆ Karnataka ರಾಜ್ಯದಲ್ಲಿ ಏನು 2.25 ವರ್ಷ ಆಗಿದೆ. 2.25 ವರ್ಷ ಆದ್ರೂ ಕೂಡ ಮಾದಿಗರ ಬಗ್ಗೆ ಕಿಂಚಿತ್ತೂ ಕೂಡ ನೀವು ಚಿಂತನೆ ಮಾಡಿಲ್ಲ, ಹೋರಾಟ ಮಾಡಿಲ್ಲ, ಯೋಚನೆ ಮಾಡಿಲ್ಲ ತಾವು. ಹಾಗಾಗಿ ನಾವು ಫ್ರೀಡಮ್ ಪಾರ್ಕಲ್ಲಿ ಧರಣಿ ಮುಗಿಸಿ ನಾವು ಇಲ್ಲಿ ಕುಂತ್ರೆ ಏನು ನಮ್ಮ ಸಮುದಾಯದ ಮಾದಿಗರು ಅವೇರ್ನೆಸ್ ಆಗಲ್ಲ ಅಂತೇಳಿ BR ಭಾಸ್ಕರಣ್ಣನವರ ನೇತೃತ್ವದಲ್ಲಿ ಚಾಮರಾಜನಗರದಿಂದ ಬೀದರ್ವರೆಗೂ ನಾವು ರಥಯಾತ್ರೆ ಮಾಡಿದ್ವು. ರಥಯಾತ್ರೆ ಆದ ನಂತರ ಈಗ ನಾವು ಮೈಸೂರು ಚಾಮುಂಡಿ ಬೆಟ್ಟದಲ್ಲಿರ್ತಕ್ಕಂಥ ನಮ್ಮ ವಂಶಸ್ಥರಾದ ಮಹಿಷಾಸುರನ ಆ ಪಾದದಿಂದ ನಾವು ಏನು ನಾವು ಪಾದಯಾತ್ರೆನ ನಾವು ಅಲ್ಲಿಂದ ನಮ್ಮ ಭಾಸ್ಕರಣ್ಣವ್ರ ನೇತೃತ್ವದಲ್ಲಿ ಏನು ರೂಪಿಸ್ಕೊಂಡಿದ್ದೋ ಅಲ್ಲಿಂದ ನಾವು ಬಂದಿದ್ದೀವಿ. ಅಲ್ಲಿಂದ ಬಂದ ಮೇಲೆ ನಮಗೆ ಮೈಸೂರಲ್ಲಿ ಏನು ನಮ್ಮ ವಿರೋಧಿ ಬಣದವರು ಏನು HC Mahadevappa ಅವರ ಚೇಲಗಳು ಯಾರೋ 4 ಜನ 5 ಜನ ಕುಡುಕರು ಬಂದು ಬೆಟ್ಟದಲ್ಲಿ ನಮ್ಮ ಮೇಲೆ ಕಲ್ತೂರ್ತಕ್ಕಂಥ ಕೆಲಸ ಮಾಡಿ ಆ ಕಲ್ತೂರ್ತಕ್ಕಂಥವ್ರನ್ನ ಈ ರಾಜ್ಯ ಸರ್ಕಾರ, ಮೈಸೂರು ಜಿಲ್ಲಾಡಳಿತ ಮತ್ತು ಮೈಸೂರು ಪೊಲೀಸ್ ವರಿಷ್ಠಾಧಿಕಾರಿಗಳು ಅವ್ರನ್ನ ಅರೆಸ್ಟ್ ಮಾಡಬೇಕಾಯ್ತು. ಅವ್ರನ್ನ ಬಿಟ್ಟು ನಮ್ಮನ್ನು ಅರೆಸ್ಟ್ ಮಾಡ್ತಾರೆ. 2000 ಜನ ಪೊಲೀಸ್ನ ನಮಗೆ ನಾವಿರ್ತಕ್ಕಂಥ ಪಾದಯಾತ್ರಿಗಳು 35ರಿಂದ 40 ಜನ ಇರ್ತೀವಿ. 40 ಜನಕ್ಕೆ 2000 ಪೊಲೀಸ್ನವ್ರನ್ನ ನಮಗೆ ನಿಯೋಜನೆ ಮಾಡಿ ಏನು ಅರಸೇನೆ ಪಡೆ ಹಾಕಿ ಮಿಲ್ಟ್ರಿ ಹಾಕಿ ನಮಗೆ ಅಲ್ಲಿ ಒಂದು ದೊಡ್ಡ ಹೋರಾಟ ಏನಂದರೆ, ನಮ್ಮನ್ನು ಅರೆಸ್ಟ್ ಮಾಡಿದ ತಕ್ಷಣ ನಮ್ಮ ಚಾಮರಾಜನಗರ ಜಿಲ್ಲೆಯವರು, ಮೈಸೂರು ಜಿಲ್ಲೆಯವರು, ಮಂಡ್ಯ ಜಿಲ್ಲೆಯವರು ಮತ್ತು ಕೆಲವರು ನಮ್ಮ ರಾಮನಗರ ಜಿಲ್ಲೆಯವರು ಅಲ್ಲಿಗೆ ನಮಗೆ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ನಮ್ಮನ್ನು ಏನು ಅರೆಸ್ಟ್ ಮಾಡಿ ನಮ್ಮನ್ನು 8 ಸ್ಟೇಷನ್ನಲ್ಲಿ ಬೇರೆ ಬೇರೆ ಸ್ಟೇಷನ್ನಲ್ಲಿ ನಮ್ಮನ್ನು 35 ಜನಗಳನ್ನ ವಿಂಗಡಣೆ ಮಾಡಿ ಹಾಕಿರ್ತಾರೆ. ಅಲ್ಲೆಲ್ಲ ಸ್ಟೇಷನ್ ಹತ್ರ ಬಂದು ಈ ಮಾದಿಗ ಸಮುದಾಯದ ಮುಖಂಡರುಗಳು, ಲೀಡ್ರುಗಳು ತುಂಬ ಹೋರಾಟ ಮಾಡ್ತಾರೆ. ಹೋರಾಟ ಆದ ನಂತರ ನಮಗೆ ನಮ್ಮ BR ಭಾಸ್ಕರಣ್ಣನವರ ನೇತೃತ್ವದಲ್ಲಿ ನಾವೇನು ಪಾದಯಾತ್ರೆ ಹೊರಟಿದ್ದು ಅವ್ರ ಮ್ಯಾಲೆಲ್ಲ ಕೂಡ ಪ್ರಕರಣ ದಾಖಲಾಗ್ತದೆ. ಭಾಸ್ಕರಣ್ಣವ್ರ ಮೇಲೆ ಸತತವಾಗಿ 3-4 ಕೇಸ್ಗಳನ್ನ ಅವ್ರ ಮೇಲೆ ಹಾಕ್ತಾರೆ. ಭೀಮಸೇನಾನಿಗಳ ಮೇಲೆ ಕೇಸ್ ಹಾಕ್ತಾರೆ. ಕೇಸಾದರೂ ಕೂಡ ನಾವು ಯಾವುದೇ ಸಮುದಾಯಕ್ಕೆ ನಾವು ಒಳ ಮೀಸಲಾತಿ ತಗೊಂಡು ಬರ್ತೀವಿ ಅಂತೇಳಿ ನಾವು ಮನೆ ಬಿಟ್ಟು ಬಂದಿರತಕ್ಕಂಥದ್ದು. ನಾವು ಯಾವ್ದಕ್ಕೆ ಎದರಲ್ಲ, ಅಂಜಲ್ಲ. ಹಾಗಾಗಿ ಭಾಸ್ಕರಣ್ಣ ನೇತೃತ್ವದಲ್ಲಿ ಇವತ್ತು ಇಡೀ Karnataka ರಾಜ್ಯದಲ್ಲಿ ನಾವು 31 ಜಿಲ್ಲೆಯಲ್ಲಿ 29 ಜಿಲ್ಲೆಗಳನ್ನ ನಾವು ಇವತ್ತು ಮುಗಿಸಿ ನಾವು ಜೂನ್ 9ರಂದು ಬೆಂಗಳೂರಿನಲ್ಲಿ ದೊಡ್ಡ ಕ್ರಾಂತಿಕಾರಿ ಸಂಘರ್ಷ ಸಮಾವೇಶ ಅಂತೇಳಿ ಮಾದಿಗರು ಹೋರಾಟನ BR ಭಾಸ್ಕರಣ್ಣನವರ ನೇತೃತ್ವದಲ್ಲಿ ದೊಡ್ಡ ಒಂದು ಕ್ರಾಂತಿಕಾರಿ ಸಮಾವೇಶ ನಡೀತದೆ. ದಯಮಾಡಿ ಎಲ್ಲ ನನ್ನ ಕುಲಬಾಂಧವರಿಗೆ, ಮಾದಿಗ ಸಮುದಾಯದ ಕುಲಬಾಂಧವರಿಗೆ, Karnataka ರಾಜ್ಯದ ಎಲ್ಲ ಮಾದಿಗರಿಗೆ ನಾನು ತಿಳಿಸಿಪಡಿಸುವುದೇನೆಂದರೆ, ತಾವು ಜೂನ್ 9ರಂದು ನೀವು ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ನಡೀತಕ್ಕಂಥ ಸಂಘರ್ಷ ಸಮಾವೇಶಕ್ಕೆ ದಯಮಾಡಿ ಹೆಂಗಸರು, ಮಕ್ಕಳು, ಯುವಕರು ಮತ್ತು ಎಲ್ಲ ನಮ್ಮ ಸಮುದಾಯದ ಎಜುಕೇಟೆಡ್ಸ್ ಏನಿದ್ದೀರಾ ಅವರೆಲ್ಲ ಬರಬೇಕು. ಇನ್ನೊಂದು ಮನವಿ ಏನಂದರೆ, ನಾವು Karnataka ರಾಜ್ಯದ ಸಂಘಟನೆಗಳು ಎಲ್ಲ ಸಂಘಟನೆಯಲ್ಲಿ ಇರ್ತಕ್ಕಂಥ ಹೋರಾಟ ಮಾಡ್ತಕ್ಕಂಥವ್ರು ನಾವು. ನೀವು ಈ Karnataka ರಾಜ್ಯದಲ್ಲಿ ಎಷ್ಟು ಸಂಘಟನೆಗಳವೆ, ಕನ್ನಡ ಪರ ಸಂಘಟನೆಗಳು, ರೈತರ ಪರ ಸಂಘಟನೆಗಳು ಮತ್ತು ಮಹಿಳಾ ಪರ ಸಂಘಟನೆಗಳು, ಇವೆಲ್ಲನೂ ಕೂಡ ನಮಗೆ ಕ್ರಾಂತಿಕಾರಿ ಸಂಘರ್ಷ ಸಮಾವೇಶಕ್ಕೆ ದಯಮಾಡಿ ನೀವು ನಮ್ಮ ಮೇಲೆ ಮಾದಿಗರ ಮೇಲೆ ಅಭಿಮಾನ ಇದ್ದರೆ ತಾವೆಲ್ಲನೂ ಕೂಡ ಬಂದು ಎಲ್ಲ ಸಂಘಟನೆಯವರು ಬಂದು ನಮಗೆ ಫ್ರೀಡಮ್ ಪಾರ್ಕಲ್ಲಿ ಬೆಂಬಲ ಸೂಚಿಸ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಾಂದರೆ ಮುಂದಿನ ದಿನದಲ್ಲಿ ನಾವು ಯಾಕೆ ನಿಮ್ಮ ಸಂಘಟನೆಗಳೆಲ್ಲ ನಾವು ಯಾಕಿರಬೇಕು? ನಾವು ಬಾವುಟ ಕಟ್ಟಾರ, ನಾವು ಬ್ಯಾನರ್ ಹಾಕೋರು, ನಾವು ಬಂಡಿಂಗ್ಸ್ ಹಾಕೋರು, ನಾವು ನಿಮ್ಮನ್ನು ಈ ರಾಜ್ಯ ಮಟ್ಟದ ನಾಯಕರು ಮಾಡೋರು ನಾವು. ನಮ್ಮ ಹೋರಾಟಗಳಂತ ಬಂದಾಗ ನೀವು ಬೆಂಬಲ ಸೂಚಿಸಿದ ಮೇಲೆ ನಾವು ಯಾಕೆ ನಿಮಗೆ ಬೆಂಬಲ ಸೂಚಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನನ್ನ ಮನಸ್ಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ತಾವೆಲ್ಲನೂ ಕೂಡ ನಮಗೆ ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಮಹಿಳಾ ಪರ ಸಂಘಟನೆಗಳು ಏನು ಜೂನ್ 9ರಂದು ನಡೆಯುವ ಕ್ರಾಂತಿಕಾರಿ ಸಂಘರ್ಷ ಸಮಾವೇಶಕ್ಕೆ ತಾವೆಲ್ಲ ಭಾಗವಹಿಸ್ತೀರಾ, ಬೆಂಬಲ ಸೂಚಿಸ್ತೀರಾ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಮಾದಿಗ.